ನಮಸ್ಕಾರ ಸ್ನೇಹಿತರೆ, Jyotishya Kalpa Vriksha ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ. ಇಂದಿನ ವಿಶೇಷವಾದ ಸಂಚಿಕೆಯಲ್ಲಿ 5, 14, 23 ಈ ದಿನಾಂಕಗಳಲ್ಲಿ ಜನಿಸಿದವರ ಜೀವನದ ಗುಣ, ಸ್ವಭಾವ, ಲಕ್ಷಣಗಳ ಬಗ್ಗೆ ತಿಳಿಯೋಣ. ಸ್ನೇಹಿತರೆ, ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಮರಿದೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ನಮ್ಮಲ್ಲಿ ನಿಮಗೆ ಬೇಕಾದ ಭಾಷೆಗಳಲ್ಲಿ ಜಾತಕ, ನಂತರ ಜಾತಕ ವಿಶ್ಲೇಷಣೆ ಮಾಡಿ ನೀಡಲಾಗುವುದು. ನಂತರ ವಧುವರರ ಗಣಕೂಟಗಳ ವಿವರಣೆ, ಮದುವೆ, ಗೃಹಪ್ರವೇಶ, ಗೃಹಾರಂಭ, ಇನ್ನು ಇತರೆ ಶುಭ ಕಾರ್ಯಗಳಿಗೆ ಶುಭ ಮುಹೂರ್ತಗಳನ್ನು ಇಟ್ಟುಕೊಡಲಾಗುವುದು. ನೀವುಗಳು ನಿಖರವಾದ ದಿನಾಂಕ, ಸಮಯ, ವಿಳಾಸವನ್ನು ಈ ಕೆಳಗಿನ ವಾಟ್ಸಪ್ ನಂಬರಿಗೆ ಕಳುಹಿಸಿ. ನಾವು ಜಾತಕ ನಂತರ ಶುಭ ಮುಹೂರ್ತಗಳ ವಿವರಣೆಯನ್ನು PDF ಮುಖಾಂತರ ನಿಮಗೆ ನಾವು ಕಳಿಸುತ್ತೇವೆ. ಸ್ನೇಹಿತರೆ, ಇನ್ನು 5, 14, 23 ಈ ದಿನಾಂಕಗಳಿಗೆ ಬುಧದೇವನು ಅಧಿಪತಿಯಾಗಿರುವನು. ಇನ್ನು ಈ ದಿನಾಂಕಗಳಲ್ಲಿ ಜನಿಸಿದವರ ಜೀವನದ ಗುಣ, ನಡತೆ, ಸ್ವಭಾವಗಳ ಬಗ್ಗೆ ಹೇಳುವುದಾದರೆ, ನೀವುಗಳು ಸೂಕ್ಷ್ಮ ಬುದ್ಧಿವಂತರು. ನೀವುಗಳು ಚಮತ್ಕಾರವಾಗಿ ಮಾತನಾಡುವ ಕಲೆಯನ್ನು ಬಲ್ಲವರು. ಎಲ್ಲ ವಿಷಯದಲ್ಲಿಯೂ ತರ್ಕ ಬುದ್ಧಿ ಉಳ್ಳವರು. ಯಾವಾಗಲೂ ನಗುನಗುತ್ತಲೇ ಮಾತನಾಡುವ ಕಲೆಯನ್ನು ಬಲ್ಲವರು. ನಿಮ್ಮ ನೇರ ನುಡಿ ಮಾತುಗಳಿಂದ ಎಲ್ಲರನ್ನೂ ನಿಮ್ಮ ಹತ್ತಿರ ಬರುವ ಹಾಗೆ ಮಾಡುವಿರಿ. ನೀವುಗಳು ವಿಶೇಷವಾದ ಜ್ಞಾನವನ್ನು ಹೊಂದಿದ್ದು ಎಲ್ಲ ವಿಚಾರವನ್ನು ಲೆಕ್ಕಾಚಾರ ಮಾಡುವ ವ್ಯಕ್ತಿಗಳಾಗಿರುವಿರಿ. ಇನ್ನು ಹಣಕಾಸಿನ ವಿಚಾರ ವ್ಯವಹಾರಗಳಲ್ಲಿ ತುಂಬಾ ಜಿಪುಣರು. ಕೆಲವೊಂದು ಬಾರಿ ನಿಮ್ಮ ಮಾತೇ ಸರಿ ಎನ್ನುವ ಸಿಡುಕು ಸ್ವಭಾವದವರು. ಬುದ್ಧಿ, ಜ್ಞಾನ, ಪಾಂಡಿತ್ಯ ಇರುವವರು. ಆತ್ಮವಿಶ್ವಾಸಿಗಳು ಕೂಡ. ಯಾರಿಗೂ ತಲೆಬಾಗದೆ ತಮ್ಮದೇ ಆದ ತರ್ಕ ಬುದ್ಧಿಯಿಂದ ಹೊಸ ಹೊಸ ವಿಚಾರ, ಬೇರೆಯವರ ಮನಸ್ಸಿನಲ್ಲಿ ಇರುವ ಮಾಹಿತಿಗಳನ್ನು ಕಂಡುಹಿಡಿಯುವ ಚಾಣಕ್ಯರು ನೀವು. ಎಲ್ಲ ರೀತಿಯ ಕೆಲಸ ವ್ಯವಹಾರಗಳಲ್ಲಿ ಶೀಘ್ರವಾಗಿ ನಿರ್ಣಯಗಳನ್ನು ತೆಗೆದುಕೊಳ್ಳುವಿರಿ. ಬೇರೆಯವರ ಕಷ್ಟಗಳಿಗೆ ತಲೆಕೆಡಿಸಿಕೊಳ್ಳದೆ ಮೊದಲು ನಮ್ಮ ಕೆಲಸವಾಗಲಿ ಎಂದು ಯೋಚಿಸುವಿರಿ. ಇನ್ನು ಎಲ್ಲ ರೀತಿಯ ಕೆಲಸ ಕಾರ್ಯ ವ್ಯವಹಾರಗಳಲ್ಲಿ ಹೆಚ್ಚಾಗಿ ಹಣ ಸಂಪಾದನೆ ಮಾಡುವಿರಿ. ಯಾವಾಗಲೂ ಏನಾದರೂ ಒಂದು ಚಿಂತಿಸುವ ವ್ಯಕ್ತಿಗಳು ನೀವು. ಆದರೆ ಎಷ್ಟೇ ದುಡಿದರೂ ಹಣವು ಸ್ಥಿರವಾಗಿ ನಿಲ್ಲದೇ ಇರುವುದು. ಇನ್ನು ಸಾಂಸಾರಿಕ ಜೀವನದಲ್ಲಿ ಯಾವಾಗಲೂ ಸಿಡುಕುತನ, ನಂತರ ಪ್ರೀತಿ, ಪ್ರೇಮ, ಕರುಣೆಯಿಂದ ಬಾಳುವಿರಿ. ಸ್ನೇಹಿತರೆ, ಇನ್ನು ಪರಿಹಾರ ಎಂದು ಹೇಳುವುದಾದರೆ ಪ್ರತಿದಿನವೂ ನಿಮ್ಮ ಕುಲದೇವರ ಪೂಜೆ ಆರಾಧನೆ ಮಾಡುವುದು ತುಂಬ ಒಳ್ಳೆಯದು. ಪ್ರತಿ ಬುಧವಾರದಂದು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯಕ್ಕೆ ಹೋಗುವುದು ತುಂಬ ಒಳ್ಳೆಯದು. ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವತು.